ಸಂಸತ್ ಕಲಾಪ ಮೊದಲ ದಿನವೇ ರಣಾಂಗಣವಾಗ್ಬಿಟ್ಟಿತ್ತು. ಇವತ್ತು ಮಾತಿನ ರಣರಂಗ ಇದು. ಮತಪಟ್ಟಿ ವಿಶೇಷ ಪರಿಷ್ಕರಣೆ ಬಗ್ಗೆ ಸಾಕಷ್ಟು ಗೊಂದಲ ಇತ್ತು, ಗೊಂದಲನೂ ಇತ್ತು, ಗದ್ದಲನೂ ಇತ್ತು ಆ ವಿಚಾರದಲ್ಲಿ. ಅಂದರೆ ಇದ್ರ ಬಗ್ಗೆ ಒಂದು ಡಿಬೇಟ್ ನಡಿಲೇಬೇಕು ಅಂತ. ಹೇಗೆ SIR ಮಾಡ್ತಾ ಇದ್ದೀರಿ ಬೇರೆ ಬೇರೆ ರಾಜ್ಯಗಳಲ್ಲಿ, ಇದು ನಾವು ಹೆಂಗೆ ನಂಬೋಣ, ಚರ್ಚೆ ಮಾಡೋಣ ಇದ್ರ ಬಗ್ಗೆ ಅಂತ ಒಂದಷ್ಟು ಪಟ್ಟು ಹಿಡಿದು ಕೂತಿದ್ದು ಪ್ರತಿಪಕ್ಷಗಳು. ಈ ವಿಪಕ್ಷಗಳು ಯಾವಾಗ ಬಿಗಿಪಟ್ಟನ್ನು ಹಿಡಿದ್ವೋ ಬಾವಿಗಿಳಿದು ಪ್ರತಿಭಟನೆ ಕೂಡ ಮಾಡ್ತವೆ ವಿಪಕ್ಷಗಳು. ಲೋಕಸಭಾ ಕಲಾಪ ಆರಂಭವಾದಂಥ ಕೆಲವೇ ಕ್ಷಣಗಳಲ್ಲಿ ಗದ್ದಲ ಆಗುತ್ತೆ. ಗಲಾಟೆ ಹಿನ್ನೆಲೆಯಲ್ಲಿ 2 ಬಾರಿ ಕಲಾಪವನ್ನು ಮುಂದೂಡಿಕೆ ಮಾಡಲಾಗುತ್ತೆ. ಈ ಕಡೆ ರಾಜ್ಯಸಭೆಯಲ್ಲಿ ಉಪರಾಷ್ಟ್ರಪತಿ ವಿಚಾರಕ್ಕೆ ಟಾಕ್ವಾರ್ ಜೋರಾಗಿತ್ತು. ಪ್ರಧಾನಿ ಮೋದಿ, ಮಲ್ಲಿಕಾರ್ಜುನ ಖರ್ಗೆ ನಡುವೆ ಏಟು ಎದಿರೇಟು ಎನ್ನುವಂತಹ ಸವಾಲು ಪ್ರತಿ ಸವಾಲು ಇತ್ತು. ಮೋದಿ ಖರ್ಗೆ ಟಾಕ್ವಾರ್ ಯಾಕೆ ಅಂತ ಹೇಳಿದ್ರೆ, ರಾಜ್ಯಸಭೆಯಲ್ಲಿ CP radhakrishnan ಅಭಿನಂದನೆ ಸಲ್ಲಿಸ್ತಾರೆ ಮೋದಿಯವರು. ಸದನದ ಹಾಗೂ ನಿಮ್ಮ ಗೌರವವನ್ನು ನಾವು ಕಾಪಾಡಿಕೊಳ್ಳುತ್ತೇವೆ ಅಂತ ಹೇಳಿಕೆ ಕೊಡ್ತಾರೆ. ಮೋದಿ ಹೇಳಿಕೆಗೆ ರಾಜ್ಯಸಭಾ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಕೌಂಟರ್ ಕೊಡ್ತಾರೆ. ಉಪರಾಷ್ಟ್ರಪತಿ ಸ್ಥಾನದಿಂದ ಧನಕರ್ ದಿಢೀರಂತ ನಿರ್ಗಮಿಸಿದ್ದು ಯಾಕೆ, ಅದರ ಬಗ್ಗೆ ನಮಗೆ ಬೇಸರ ಇದೆ. ತಮ್ಮ ಸ್ಥಾನದಿಂದ ಅನಿರೀಕ್ಷಿತ ಹಠಾತ್ ನಿರ್ಗಮನ ಬೇಸರ ತಂದಿದೆ. ಸಭಾಪತಿಗಳು ಇಡೀ ಸದನದ ಕಸ್ಟೋಡಿಯನ್ ಆಗಿರ್ತಾರೆ. ವಿಪಕ್ಷಕ್ಕೆ ಎಷ್ಟು ಸೇರಿದವರು ಅಷ್ಟೇ ಸರ್ಕಾರಕ್ಕೂ ಸೇರಿದವರು. ಬೀಳ್ಕೊಡುಗೆ ನೀಡುವುದಕ್ಕೆ ಅವಕಾಶವೇ ಸಿಗಲಿಲ್ಲ ಅಂತ ನಮಗೆ ಬೇಸರವಾಗಿದೆ. ಏನೇ ಆಗಲಿ ವಿರೋಧ ಪಕ್ಷದ ಪರವಾಗಿ ಅವರಿಗೆ ಹಾರೈಸ್ತೀನಿ ನಾನು ಅಂತ ಜಗದೀಪ್ ಧನಕರ್ ಆರೋಗ್ಯಕರ ಜೀವನಕ್ಕಾಗಿ ಹಾರೈಸ್ತೀನಿ ಅಂತೇಳಿ ಖರ್ಗೆ ಹೇಳ್ತಾರೆ.
Not mind that I am constrained to refer.
बाजी तख्तियों के लिए नहीं है। इसके लिए आपके पास सदन के बाहर बहुत मौके होते हैं। मेरा आपसे हमेशा प्रयास रहता है कि आपको जनता ने चुनकर भेजा है, आप उनकी अपेक्षाएं, आकांक्षाओं को अभिव्यक्ति करो, उनकी कठिनाई, चुनौतियों पर चर्चा करो, मुद्दों पर चर्चा करो। मैं सबको पर्याप्त समय, पर्याप्त अवसर उपलब्ध कराऊंगा, लेकिन नियोजित तरीके से सदन को बाधित करना।